ಹಾಯ್ ಸ್ನೇಹಿತರೆ, ನಮಸ್ಕಾರ. ಈ ವಿಡಿಯೋದಲ್ಲಿ ನಾವು ಕರ್ನಾಟಕಕ್ಕೆ, ಅದರಲ್ಲೂ ಉತ್ತರ ಕರ್ನಾಟಕ ಜನರಿಗೆ ಒಂದು ಗುಡ್ ನ್ಯೂಸ್ ಎಂದೇ ಎನ್ನಲಾದ ಒಂದು ವಿಷಯವನ್ನ ತಂದಿದ್ದೇವೆ. ಸೊ ಅದಕ್ಕೂ ಮುಂಚೆ ಇನ್ನು ನಮ್ಮ Digital Astra ಯೂಟ್ಯೂಬ್ ಚಾನೆಲ್ ಅನ್ನ ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಂಬಲಿಸಿ. ಹೌದು ಸ್ನೇಹಿತರೆ, ಕರ್ನಾಟಕದಲ್ಲಿ ಉತ್ತರ ಕರ್ನಾಟಕ ಭಾಗವು ಒಂದು ರೀತಿಯಲ್ಲಿ ಹಿಂದುಳಿದ ಭಾಗವಾಗಿತ್ತು. ಕಾರಣ, ಬರೀ ಎಲ್ಲಾ ಕೈಗಾರಿಕೆಗಳು ಮತ್ತು ಉದ್ಯಮಗಳು ಬರೀ ದಕ್ಷಿಣ ಕರ್ನಾಟಕದಲ್ಲಿ ಸ್ಥಾಪನೆಗೊಳ್ಳುತ್ತಿದ್ದವು. ಸೊ ಇದರಿಂದ ಎಲ್ಲ ಉತ್ತರ ಕರ್ನಾಟಕದ ಯುವಕರು ಉದ್ಯೋಗಕ್ಕಾಗಿ ದಕ್ಷಿಣ ಕರ್ನಾಟಕವನ್ನ, ಅದರಲ್ಲೂ ಬೆಂಗಳೂರಿನ ಕಡೆಗೆ ವಲಸೆ ಹೋಗುತ್ತಿದ್ದರು. ಸೊ ಹೀಗೆ ದಶಕಗಳಿಂದ ಉತ್ತರ ಕರ್ನಾಟಕ ಬರೀ ಕೃಷಿ ಭೂಮಿಯನ್ನ ಹೊಂದಿದ್ದು, ಅಷ್ಟೇನು ವ್ಯಾಪಾರ ವಹಿವಾಟು ಇಲ್ಲದೆ ಆರ್ಥಿಕವಾಗಿ ಹಾಗೂ ಸಾಮಾಜಿಕವಾಗಿ ಹಿಂದುಳಿದಿತ್ತು. ಸೊ ಆದ್ದರಿಂದ ಇಂದಿನ ಸರ್ಕಾರವೂ ಸೇರಿದಂತೆ ಈಗಿನ ಯಾವ ಸರ್ಕಾರವೂ ಕೂಡ ಉತ್ತರ ಕರ್ನಾಟಕ ಜನತೆಗೆ ಕೊಟ್ಟ ಭರವಸೆಯಂತೆ ಯಾವ ಅಭಿವೃದ್ಧಿಯನ್ನು ಮಾಡಿಲ್ಲ. ಇಂದಿಗೂ ಅಲ್ಲಿನ ಲಕ್ಷಾಂತರ ಯುವಕರು ಸೇರಿದಂತೆ ಬಹುತೇಕ ಜನರು ಮುಂಬೈ, ಪುಣೆ, ಬೆಂಗಳೂರು ಸೇರಿದಂತೆ ಇನ್ನೂ ಹಲವು ನಗರಗಳಿಗೆ ಕೆಲಸಕ್ಕೆ ಅಂತಾನೆ ವಲಸೆ ಹೋಗುತ್ತಿದ್ದಾರೆ. ಸೊ ಇದೆಲ್ಲದರ ನಡುವೆ ಉತ್ತರ ಕರ್ನಾಟಕದ ಜನತೆಗೆ ಅಂಬಾನಿ ಒಡೆತನದ ಒಂದು ಕಂಪನಿ ತನ್ನ ಮ್ಯಾನುಫ್ಯಾಕ್ಚರ್ ಪಾಯಿಂಟ್ ಅನ್ನ ಉತ್ತರ ಕರ್ನಾಟಕದಲ್ಲಿ, ಅದರಲ್ಲೂ ವಿಜಯಪುರದಲ್ಲಿ ಸ್ಥಾಪಿಸಲು ಮುಂದಾಗಿದೆ. ಸೊ ಇದೊಂದು ಉತ್ತರ ಕರ್ನಾಟಕ ಜನತೆಗೆ ಅತಿ ದೊಡ್ಡ ಗುಡ್ ನ್ಯೂಸ್ ಎಂದೇ ಹೇಳಬಹುದಾಗಿದೆ. Because ಅಲ್ಲಿನ ಬಹುತೇಕ ಜನರು ಕೃಷಿಯನ್ನೇ ನಂಬಿ ಜೀವನ ನಡೆಸುತ್ತಿದ್ದಾರೆ. ಮತ್ತು ಅದರಲ್ಲೂ ಇತ್ತೀಚಿನ ಅಕಾಲಿಕ ಮಳೆಯಿಂದ ಹಲವು ರೈತರು ತಮ್ಮ ಬೆಳೆಗಳು ನಿರೀಕ್ಷೆಯಂತೆ ಬೆಳೆಸದೆ ಮತ್ತು ಬೆಳೆ ಬಂದರೂ ಕೂಡ ಅದಕ್ಕೆ ಸೂಕ್ತವಾದ ಬೆಲೆ ಸಿಗದೆ ಆರ್ಥಿಕವಾಗಿ ಹಿಂದುಳಿಯುತ್ತಾ ಬರುತ್ತಿದ್ದಾರೆ. ಇದರ ನಡುವೆ ಅಲ್ಲಿನ ರಾಜಕೀಯ ನಾಯಕರು ಕೂಡ ದೊಡ್ಡ ಮಟ್ಟದಲ್ಲಿ ಜನರಿಗೆ ಅನುಕೂಲ ಆಗುವಂತಹ ಯಾವುದೇ ರೀತಿಯ ಅಭಿವೃದ್ಧಿ ಚಟುವಟಿಕೆಗಳನ್ನ ಇದುವರೆಗೂ ಮಾಡಿಲ್ಲ. ಸೊ ಇದೆಲ್ಲದರಿಂದ ಬೇಸತ್ತ ಉತ್ತರ ಕರ್ನಾಟಕ ಜನ ಯಾವುದೇ ಕೆಲಸವಿಲ್ಲದೆ ಆರ್ಥಿಕವಾಗಿ ಹಿಂದುಳಿತಾ ಬಂದಿದ್ದಾರೆ. ಆದರೆ ಈ ವರದಾನ ಎಂಬಂತೆ ಉತ್ತರ ಕರ್ನಾಟಕ ಜನತೆಗೆ ನಮ್ಮ ದೇಶದ ಅತಿ ದೊಡ್ಡ ಉದ್ಯಮಿಯಾನಿ ಮುಖೇಶ್ ಅಂಬಾನಿ ಒಂದು ಅತಿ ದೊಡ್ಡ ಗುಡ್ ನ್ಯೂಸ್ ಕೊಟ್ಟಿದ್ದಾರೆ. ಅದೇನೆಂದರೆ, ವಿಜಯಪುರದಲ್ಲಿ ಕ್ಯಾಂಪ್ ಕೋಲಾ ಎಂಬ ಒಂದು ಕಂಪನಿ ತನ್ನ ಉತ್ಪಾದನಾ ಘಟಕ, ಅಂದರೆ ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್ ಅನ್ನ ಸ್ಥಾಪಿಸಲು ಮುಂದಾಗಿದೆ. ಹೌದು, ಕರ್ನಾಟಕದ ವಿಜಯಪುರದಲ್ಲಿರುವ ಕ್ಯಾಂಪ್ ಕೋಲಾ ಸ್ಥಾವರದಲ್ಲಿ ರಿಲಯನ್ಸ್ ಕಂಪನಿ ಬರೋಬ್ಬರಿ 1622 ಕೋಟಿ ರೂಪಾಯಿಯನ್ನ ಹೂಡಿಕೆ ಮಾಡಲು ಮುಂದಾಗಿದೆ ಮತ್ತು ಇದರಿಂದ 1200 ಉದ್ಯೋಗಿಗಳನ್ನ ಸೃಷ್ಟಿಸುವ ಮತ್ತು ಇನ್ನೂ ಅನೇಕ ಇತರ ಪರೋಕ್ಷ ಉದ್ಯಮಗಳನ್ನ ಸ್ಥಾಪಿಸಲು ಸಹಕಾರಿಯಾಗುತ್ತದೆ.
ಹೀಗೆ ಕರ್ನಾಟಕದ ವಿಜಯಪುರದಲ್ಲಿ ಕ್ಯಾಂಪ್ ಕೋಲಾ ಬಾಟ್ಲಿಂಗ್ ಸೌಲಭ್ಯಗಳನ್ನು ಸ್ಥಾಪಿಸಲು 1622 ಕೋಟಿ ಹೂಡಿಕೆ ಮಾಡುವ ಮೂಲಕ ಭಾರತದ ವೇಗವಾಗಿ ಬೆಳೆಯುತ್ತಿರುವ ಪಾನೀಯ ಮಾರುಕಟ್ಟೆಯಲ್ಲಿ ತನ್ನ ಹೆಜ್ಜೆ ಗುರುತನ್ನ ವಿಸ್ತರಿಸುವತ್ತ ರಿಲಯನ್ಸ್ ಗ್ರೂಪ್ ಪ್ರಮುಖ ಹೆಜ್ಜೆ ಇಟ್ಟಿದೆ. ಮತ್ತು ಈ ಯೋಜನೆಗೆ ಈಗಾಗಲೇ ಕರ್ನಾಟಕ ಸರ್ಕಾರ ಅಧಿಕೃತವಾಗಿ ಅನುಮೋದನೆ ನೀಡಿದೆ ಮತ್ತು 1200 ನೇರ ಉದ್ಯೋಗಿಗಳನ್ನ ಸೃಷ್ಟಿಸುವ ನಿರೀಕ್ಷೆ ಇದೆ ಮತ್ತು ಇದು ಆ ಪ್ರದೇಶದ ಆರ್ಥಿಕ ಅಭಿವೃದ್ಧಿಗೆ ಗಣನೀಯವಾಗಿ ಕೊಡುಗೆ ನೀಡುತ್ತದೆ ಎಂದು ಹೇಳಿದರೆ ತಪ್ಪಾಗಲಾರದು. ಸೊ ಈ ಹೊಸ ಬಾಟ್ಲಿಂಗ್ ಘಟಕವು ವಿಜಯಪುರದ ಮುಳವಾಡ ಎಂಬ ಕೈಗಾರಿಕಾ ಪ್ರದೇಶ ಹಂತ 2ರಲ್ಲಿ ಸ್ಥಾಪನೆಯಾಗಲಿದ್ದು, ಕರ್ನಾಟಕ ಕೈಗಾರಿಕಾ ಪ್ರದೇಶ ಅಭಿವೃದ್ಧಿ ಮಂಡಳಿ ಹಂಚಿಕೆ ಮಾಡಿರುವ 100 ಎಕರೆ ಭೂಮಿಯನ್ನ ಒಳಗೊಂಡಿದೆ. ಸೊ ಇದರಿಂದ ಉತ್ತರ ಕರ್ನಾಟಕದ ಜನತೆಗೆ ಆರ್ಥಿಕವಾಗಿ ಮತ್ತು ಉದ್ಯೋಗಕ್ಕೆ ಉತ್ತೇಜನ ನೀಡಿದಂತಾಗುತ್ತದೆ. ಹೌದು, ಕ್ಯಾಂಪ್ ಕೋಲಾ ಯೋಜನೆಯು ರಿಲಯನ್ಸ್ನ ಪಾನೀಯಗಳ ಬಂಡವಾಳವನ್ನ ವಿಸ್ತರಿಸುವುದು ಅಷ್ಟೇ ಅಲ್ಲದೆ ಇದು ಸ್ಥಳೀಯ ಆರ್ಥಿಕತೆಗೆ ಒಂದು ಪ್ರಮುಖ ಬದಲಾವಣೆಯಾಗಿದೆ. ಈ ಸ್ಥಾವರವು ಒಟ್ಟು 1200 ಜನರಿಗೆ ನೇರ ಉದ್ಯೋಗ ಸೃಷ್ಟಿ ಮಾಡುತ್ತದೆ ಮತ್ತು ಇದರಿಂದ ಪರೋಕ್ಷವಾಗಿ ಅಂದರೆ ಪ್ಯಾಕೇಜಿಂಗ್, ಲಾಜಿಸ್ಟಿಕ್ ಮತ್ತು ಚಿಲ್ಲರೆ ವ್ಯಾಪಾರ, ಹೋಟೆಲ್ ಉದ್ಯಮ ಸೇರಿದಂತೆ ಹಲವು ವ್ಯಾಪಾರಗಳ ಸ್ಥಾಪನೆ ಆಗಲು ಸಹಕಾರಿಯಾಗುತ್ತದೆ ಮತ್ತು ಇದಕ್ಕಿಂತ ಹೆಚ್ಚಿನದಾಗಿ ವಿಜಯಪುರವನ್ನ ಕೈಗಾರಿಕಾ ಹಬ್ ಆಗಿ ದೇಶದಲ್ಲಿ ಗುರುತಿಸಿಕೊಳ್ಳುವಂತೆ ಮಾಡಲು ಸಹಕಾರಿಯಾಗುತ್ತದೆ. ಸೊ ಇದೊಂದು ಕರ್ನಾಟಕದ ಪಾಲಿಗೆ ಒಂದು ದೊಡ್ಡ ಗುಡ್ ನ್ಯೂಸ್ ಎಂಬಂತೆ ಕಾಣುತ್ತಿದೆ. ಹಾಗೂ ಇದರ ಬಗ್ಗೆ ನಿಮ್ಮ ಅನಿಸಿಕೆ ಏನು ಕಾಮೆಂಟ್ ಮಾಡಿ. ಮತ್ತೆ ಸಿಗೋಣ, ಧನ್ಯವಾದ.